ಹೇಳೋದಿಲ್ಲ. ನಿಸ್ವಾರ್ಥರು ಅಂತ ಹೇಳಿದ ಮೇಲೆ ಹೆಸರು ಹೇಳಿದರೆ ತಪ್ಪಾಗ್ಬಿಡುತ್ತೆ. ಅದರಿಂದ ಯಾರ ಹೆಸರು ಹೇಳೋದಿಲ್ಲ, ಯಾಕೆಂದರೆ ಕೆಲವು ಸಾರಿ ಕೆಲವು ಹೆಸರು ಬಿಟ್ಟೋಗೋ ಅಪಾಯವೂ ಇರುತ್ತೆ. ಆದರೆ ಸುಮಾರು ಜನ ಅದಕ್ಕಾಗಿ ದುಡಿದಿರೋವಂಥವ್ರು ಇದ್ದಾರೆ. ಸೊ ಅದೆಲ್ಲದರ ಫಲವಾಗಿ ನಾವಿಲ್ಲಿ ಸೇರಿಕೊಂಡಿದ್ದೇವೆ. ಹಾಗಾಗಿ ನನ್ನ ಎಲ್ಲ ಗೆಳೆಯರು ಯಾರಿದ್ದಾರೆ ಅವರಿಗೆ ಮೊದಲು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಈ ಸಭಾಂಗಣದಲ್ಲಿ ಅನೇಕರು ಹೇಗೆ ಬೇರೆ ಬೇರೆ ವಲಯದಿಂದ ಬಂದಿರತಕ್ಕಂಥವರು, ಸಾಹಿತ್ಯ ವಲಯದಿಂದ ಬಂದಿದ್ದಾರೆ, ಶ್ರಮಜೀವಿ ವಲಯದಿಂದ ಬಂದಿದ್ದಾರೆ, ಶಿಕ್ಷಣ ಕ್ಷೇತ್ರದಿಂದ ಬಂದಿದ್ದಾರೆ. ಹೀಗೆ ಅದರ ಮಧ್ಯೆ ತಾಯಿ ಕಸ್ತೂರ್ ಗಾಂಧಿ ಸಿನಿಮಾ ನೋಡೋಕ್ಕೆ ಮಹಿಳೆಯರು ಬಂದಿದ್ದಾರೆ. ಅದು ಬಹಳ ವಿಶೇಷವಾದ್ದು ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಅವರು ನೋಡಬೇಕು ಈ ಸಿನಿಮಾನ ಅನ್ನೋದು ನನ್ನ ಅಪೇಕ್ಷೆಯೂ ಆಗಿತ್ತು. ಅದರ ಜೊತೆ ಗಂಡಸರು ನೋಡಬೇಕು, ಯಾಕೆಂದರೆ ಈ ಸಿನಿಮಾ ತಾಯಿ ಕಸ್ತೂರ್ ಗಾಂಧಿಯ ದೃಷ್ಟಿಯಲ್ಲಿ ಗಾಂಧಿಯನ್ನು ಕಂಡಂತಹ ಸಿನಿಮಾ ಇದು. ಆದ್ದರಿಂದ ನಿಮ್ಮೆಲ್ಲರೂ ಯಾರಿದ್ದೀರಿ, ನಿಮ್ಮೆಲ್ಲರಿಗೂ ಮೊದಲು ನನ್ನ ವಂದನೆಗಳನ್ನು ಮೊದಲು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಈ ರೀತಿಯ ಒಂದು ಸಮುದಾಯದತ್ತ ಸಿನಿಮಾ ಎನ್ನುವ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ನನ್ನಲ್ಲಿ ಹುಟ್ಟೋದಕ್ಕೆ ಕಾರಣವಾದಂಥ ಕೆಲವು ಅಂಶಗಳಿವೆ. ಅದಕ್ಕೆ ಮುಂಚೆ ನಮ್ಮ ಚಿತ್ರರಂಗದ ಸ್ಥಿತಿ ಏನು ಅಂತ ಅತ್ಯಂತ ಸಂಕ್ಷಿಪ್ತವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ರಾಜ್ಕುಮಾರ್ ಪೂರ್ವಯುಗದಲ್ಲಿ, ನಾನು ರಾಜ್ಕುಮಾರ್ ಪೂರ್ವಯುಗ ಅಂತ ರಾಜ್ಕುಮಾರ್ ಹೆಸರನ್ನೇ ಇಟ್ಕೊಂಡು ಹೇಳಕ್ಕೆ ಇಷ್ಟಪಡ್ತೇನೆ. ಕನ್ನಡ ಸಾಹಿತ್ಯದ ವಿಭಾಗೀಕರಣ ಮಾಡುವಾಗ ನಮ್ಮ ರಂಶ್ರೀ ಮುಗುಳಿಯವರು ಪಂಪಯುಗ ಅಂತಾರೆ, ಬಸವಯುಗ ಅಂತಾರೆ, ಕುಮಾರವ್ಯಾಸ ಯುಗ ಅಂತಾರೆ. ಹಾಗೆ ಕನ್ನಡ ಚಿತ್ರರಂಗದ ಒಳಗಡೆ ರಾಜ್ಕುಮಾರ್ ಪೂರ್ವಯುಗದಲ್ಲಿ ಇಪ್ಪತ್ತು ವರ್ಷಗಳಲ್ಲಿ ಎಪ್ಪತ್ತು ಚಿತ್ರಗಳು ಬಂದಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮೊದಲ ವಾಕ್ಚಿತ್ರ ಸತಿ ಸುಲೋಚನ ಆರಂಭ ಆದಾಗಿನಿಂದ ಹಿಡಿದು ರಾಜ್ಕುಮಾರ್ ಅವರು ನಾಯಕ ನಟರಾಗಿ ಅಭಿನಯಿಸಿದ ಬೇಡರ ಕಣ್ಣಪ್ಪ ಬರೋವರೆಗೆ ಇಪ್ಪತ್ತು ವರ್ಷಗಳಲ್ಲಿ ಎಪ್ಪತ್ತು ಸಿನಿಮಾ ಸಹ ಬಂದಿರಲಿಲ್ಲ ನಮ್ಮಲ್ಲಿ. ಆದರೆ ರಾಜ್ಕುಮಾರ್ ಅವರು ಅಭಿನಯಿಸಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕೇವಲ ಹದಿನಾಲ್ಕು ವರ್ಷಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೇ ನೂರು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇದನ್ನು ನೀವು ಗಮನಿಸಬೇಕು. ಅಲ್ಲಿ ರಾಜ್ಕುಮಾರ್ ಮಹತ್ವ ಇರೋದು ಮತ್ತು ರಾಜ್ಕುಮಾರ್ ಸಿನಿಮಾಗಳ ಮಹತ್ವ ಇರೋದು ಅಲ್ಲಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ಹಾಗಾಗಿ ಅದರ ಜೊತೆಗೆ ಇನ್ನೊಂದು ನೂರು ಸಿನಿಮಾ ತಯಾರಾದವು. ಅಂದರೆ ರಾಜ್ಕುಮಾರ್ ಅವರು ಪ್ರವೇಶ ಮಾಡಿದ ನಂತರದ ಒಳಗಡೆ ಕನ್ನಡ ಚಿತ್ರರಂಗದ ವಿಕಾಸ ಇದೆಯಲ್ಲ, ಅದು ಬಹಳ ತೀವ್ರಗತಿಯಲ್ಲಾದದ್ದು ಉಂಟು. ಜೊತೆಗೆ ರಾಜ್ಕುಮಾರ್ ಯುಗ, ನಾನು ಅದನ್ನು ರಾಜ್ಕುಮಾರ್ ಯುಗ ಅಂತಲೇ ಕರೆಯೋಕ್ಕೆ ಇಷ್ಟಪಡ್ತೇನೆ. ಆ ರಾಜ್ಕುಮಾರ್ ಯುಗ ಇದೆಯಲ್ಲ, ಒಂದು ರೀತಿ ನೈತಿಕತೆಯ ಸಿನಿಮಾಗಳನ್ನು, ಮುಖ್ಯವಾಹಿನಿ ಚಿತ್ರಗಳಲ್ಲಿಯೂ ಕಲಾತ್ಮಕತೆಯೊಂದನ್ನು ಮತ್ತು ಸಮಾಜಮುಖಿಯಾಗಿರ್ತಕ್ಕಂಥ ವಸ್ತುಗಳನ್ನು ಒಳಗೊಂಡಂತಹ ಯುಗ ಅದು. ಅದು ರಾಜ್ಕುಮಾರ್ ಯುಗ ಅಂದಾಗ ರಾಜ್ಕುಮಾರ್ ಮುಖ್ಯ ಆಗ್ತಾರೆ. ಆದರೆ ಅಲ್ಲೇ ಆ ಯುಗದಲ್ಲಿ ವಿಷ್ಣುವರ್ಧನ್ ಬರ್ತಾರೆ.
ವಿಷ್ಣುವರ್ಧನ್ ಬರ್ತಾರೆ, ಅಂಬರೀಷ್ ಬರ್ತಾರೆ, ಶಂಕರ್ನಾಗ್ ಬರ್ತಾರೆ, ಅನಂತ್ನಾಗ್ ಇತ್ಯಾದಿ. ಆ ಯುಗದಲ್ಲಿ ನೀವು ಯಾರದೇ ಸಿನಿಮಾಗಳನ್ನು ನೋಡಿ ಅಭಿನಯಿಸಿದವರು, ನಾಯಕ ನಟ ಮುಖ್ಯ ಆಗಿದ್ದಾಗಲೂ ಸಹ ಒಟ್ಟು ವಸ್ತು ಇದೆಯಲ್ಲ, ಅದು ನಮ್ಮ ಅಭಿರುಚಿಯನ್ನು ಕೆಡಿಸಿರ್ಲಿಲ್ಲ ಅನ್ನೋದು ಬಹಳ ಮುಖ್ಯ. ಇದು ರಾಜ್ಕುಮಾರ್ ಯುಗದ ಮಹತ್ವ ಮತ್ತು ಆ ಕೀರ್ತಿ ಅವತ್ತಿನ ನಿರ್ಮಾಪಕರಿಗೆ, ಬರುವುದು ನಿರ್ದೇಶಕರಿಗೆ ಎಲ್ಲ ಸಲ್ಲಬೇಕು. ರಾಜ್ಕುಮಾರ್ ಅವರು ನೂರು ಸಿನಿಮಾಗಳಲ್ಲಿ ಅಭಿನಯಿಸಿ ಇದು ಸಾವಿರದ ಒಂಬೈನೂರ ಅರವತ್ತೆಂಟಕ್ಕೆ ನೂರು ಸಿನಿಮಾಗಳಾಗುತ್ತವೆ. ಹೆಚ್ಚು ಕಡಿಮೆ ಅದೇ ವೇಳೆಗೆ ಕನ್ನಡದಲ್ಲಿ ಪರ್ಯಾಯ ಸಿನಿಮಾಗಳ ಯುಗ ಆರಂಭ ಆಗುತ್ತೆ. ಆ ಪರ್ಯಾಯ ಯುಗಗಳ ಸಿನಿಮಾ ಮುಂಚೆ, ಅದಕ್ಕಿಂತ ಮುಂಚೆ ಸಹ ಎನ್ ಲಕ್ಷ್ಮೀನಾರಾಯಣ ಅವರು ತೆಗೆದಂತಹ ನಾಂದಿ, ಇದಕ್ಕೆ ನಾಂದಿಯನ್ನು ಹಾಡ್ತು ಅನ್ನುವಂಥ ಮಾತು ಸಹ ಇದೆ, ಇಲ್ಲ ಅಂತಲ್ಲ. ಆದರೆ ನಾನು ಪರ್ಯಾಯ ಸಿನಿಮಾದಲ್ಲಿ ನಾವು ಹಾಡು ಹಾಕೋದಿಲ್ಲ ಅಥವಾ ಅದರ ಶೈಲಿಯೇ ಬೇರೆ ಅನ್ನೋ ಥರದಲ್ಲಿ ಶುರುವಾಗಿದ್ದಿದೆಯಲ್ಲ ಸಂಸ್ಕಾರದಿಂದ. ಆದರೆ ಆ ಕಲಾತ್ಮಕತೆಯನ್ನೇ ಕೇಂದ್ರವಾಗಿಟ್ಕೊಂಡಿರುವಂಥ ಅನೇಕ ಸಿನಿಮಾಗಳು ಬಂದಿವೆ ನಮಗೂ, ಅದು ಬೇರೆ ಬೇರೆ ಚರ್ಚೆ ಆಗುತ್ತೆ. ಆದರೆ ಇಲ್ಲಿ ವಿಶೇಷ ನೀವು ಗಮನಿಸಬೇಕು, ಪರ್ಯಾಯ ಸಿನಿಮಾಗಳು ಶುರುವಾದಾಗ, ಆಲ್ಟರ್ನೇಟ್ ಸಿನಿಮಾ ಅಂತ ಶುರುವಾದಾಗ ಅದನ್ನು ನೋಡುವ ಮತ್ತು ಆ ಅಭಿರುಚಿಗೆ ಒಗ್ಗಿಕೊಂಡಂಥ ಒಂದು ಹೊಸ ವರ್ಗವೂ ಹುಟ್ಟಿತ್ತು ಆ ಸಂದರ್ಭದ ಒಳಗಡೆ. ನಮ್ಮಂಥವರು ಆ ರಾಜ್ಕುಮಾರ್ ಯುಗದ ಅನೇಕರ ಚಿತ್ರಗಳನ್ನು ನೋಡ್ತಾ ಇದ್ವಿ. ಅದು ನಿರ್ದೇಶಕರು ಲಕ್ಷ್ಮೀನಾರಾಯಣ ಇರ್ಬೋದು, ಪುಟ್ಟಣ್ಣ ಇರ್ಬೋದು, ನಮ್ಮ ಜಿಲ್ಲೆಯವರೇ ಆದ ಸಿದ್ಧಲಿಂಗಯ್ಯ ಇರ್ಬೋದು, ಗೀತಪ್ರಿಯ ಅಂಥವ್ರು ಇರ್ಬೋದು, ದೊರೆ ಭಗವಾನ್ ಇರ್ಬೋದು, ಇಂಥವ್ರ ಚಿತ್ರಗಳನ್ನೆಲ್ಲ ನೋಡ್ತಾ ನೋಡ್ತಾನೇ ನಾವು ಅದರ ಜೊತೆಗೆ ಪರ್ಯಾಯ ಸಿನಿಮಾಗಳನ್ನು ನೋಡ್ತಾ ಬಂದದ್ದು ಉಂಟು ಆ ಸಂದರ್ಭದ ಒಳಗಡೆ. ಆದರೆ ಪರ್ಯಾಯ ಸಿನಿಮಾಗಳಿಗೆ ಒಂದು ಪ್ರೇಕ್ಷಕ ವರ್ಗ ಇದೆಯಲ್ಲ ಅವತ್ತು, ಆ ಪ್ರೇಕ್ಷಕ ವರ್ಗ ಇವತ್ತಿದೆಯಾ ಅಂತ. ನಾನು ಮೊದಲು ನನ್ನ ಮೊಟ್ಟ ಮೊದಲ ಸಿನಿಮಾ ಮಾಡಿದಾಗ ಒಂದು ಊರಿನ ಕಥೆನ ಅದನ್ನು ಮಾಡಿದಂತಹ ಸಂದರ್ಭ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅದು ಬಿಡುಗಡೆ ಆದಾಗ ಆ ಸಿನಿಮಾ ದೊಡ್ಡ ಚಿತ್ರಮಂದಿರದಲ್ಲಿ ಎರಡು ವಾರ ನಡೆದಿತ್ತು. ಈಗ ನನ್ನ ಸಿನಿಮಾ ಎರಡು ದಿವಸ ನಡೆಯುತ್ತೋ ಇಲ್ವೋ ಅನ್ನೋ ಆತಂಕ ಇದೆ. ಅಂದರೆ ಈ ಬದಲಾದ ಸನ್ನಿವೇಶವೊಂದನ್ನು ನೀವು ಗಮನಿಸಿ. ನಮ್ಮ ಅಭಿರುಚಿಗಳಲ್ಲಿ ಅಂದರೆ ಬೇರೆ ಬೇರೆ ಡೈವರ್ಷನ್ಸ್, ಅಂದರೆ ಒಂದು ರೀತಿ ನಾವು ವಿಭಜಿತಗೊಂಡಿದ್ದೇವೆ ನಾವೆಲ್ಲೋ ಒಂದು ಕಡೆ.
ಅದೇ ಅದಕ್ಕೆ ಅಭಿರುಚಿನೇ ಇಲ್ಲ.
ಅನೇಕ ಮಾಧ್ಯಮಗಳು ಬಂದಿವೆ ಈ ಸಂದರ್ಭದಲ್ಲಿ. ಕೋಟಿಗಟ್ಟಲೆ ಸಿನಿಮಾ ಮಾಡಬೇಕು, ಬೇರೆ ಬೇರೆ ಶೈಲಿಯ ಸಿನಿಮಾಗಳು, ಮೇಕಿಂಗ್ ಅನ್ನೋದೊಂದು ಪದ ಬಂದ್ಬಿಟ್ಟಿದೆ ಇತ್ತೀಚೆಗೆ.
ಬಂದ್ಬಿಟ್ಟಿದೆ, ಹೌದು. ಅದೇ ಮೇಕಿಂಗ್.
ಅದರೊಳಗೂ ಪತ್ರಿಕೆಗಳಲ್ಲಿ ಈ ಸಿನಿಮಾದ ಮೇಕಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್.
ಎಲ್ಲ ಸಿನಿಮಾದ ಮೇಕಿಂಗನ್ನು ಆ ವಸ್ತು ನಿರ್ಧರಿಸುತ್ತೆ ಹೊರತು ಮೇಕಿಂಗ್ ವಸ್ತುವನ್ನು ನಿರ್ಧರಿಸಲ್ಲ ನನ್ನ ದೃಷ್ಟಿನಲ್ಲಿ.
ಹೌದು, ನಿಜ.
ಯಾಕೆ ಅಂತಂದರೆ ಒಂದು ಸಿನಿಮಾದ ವಸ್ತು ಅದರ ಮೇಕಿಂಗನ್ನು ನಿರ್ಧರಿಸ್ಬೇಕು ಯಾವಾಗಲೂ. ಈಗ ಹಾಗಲ್ಲ. ಆಗ ಒಂದು ಯಾರೋ ಹೊಡೆದಾಟದ ದೃಶ್ಯಗಳಿದ್ದರೆ ಇದ್ದಂಥ ವಿ ಸನ್ನಿವೇಶಕ್ಕೂ ಈಗೂ ಹೊಸ ತಂತ್ರಜ್ಞಾನವೊಂದನ್ನು ನಾವು ಬಳಸ್ತೇವೆ ಅಂತೇಳಿ ಕಾರುಗಳೆಲ್ಲ ವಿಮಾನ ಥರ ಹಾರಾಡ್ತಾ ಇರ ಹಾರಾಡ್ತಾ ಇರುತ್ತೆ. ನೀವು ಗಮನಿಸಿ, ಒಬ್ಬ ಹೀಗಂದ್ರೆ ಮೇಲೆ ಹಾರಾಡ್ತಾ ಇರುತ್ತವೆ. ಇದನ್ನ ಹೊಸ ತಂತ್ರಜ್ಞಾನ ಅನ್ನೋ ಭ್ರಮೆಯ ಒಳಗಡೆ ನಾವಿದ್ದೇವೆ. ಅಂದರೆ ನಾವು ತಂತ್ರಜ್ಞಾನವೊಂದನ್ನು ನಿಜವಾದ ಅರ್ಥದಲ್ಲಿ ಮನುಷ್ಯಮುಖಿಯಾಗಿ ಎಷ್ಟರ ಮಟ್ಟಿಗೆ ಬಳಸ್ಕೊಳ್ತೇವೆ ಅನ್ನೋದೇ ಬಹಳ ಮುಖ್ಯ. ನಾನು ತಂತ್ರಜ್ಞಾನದ ವಿರೋಧಿಯಲ್ಲ, ಆದರೆ ಮನುಷ್ಯ ಜ್ಞಾನಕ್ಕೆ ಸಮ ಅಲ್ಲ ತಂತ್ರಜ್ಞಾನ. ಮನುಷ್ಯ ಜ್ಞಾನವೇ ಅಂತಿಮವಾದದ್ದು. ನಾವೆಲ್ಲ ಮನುಷ್ಯ ಜ್ಞಾನವನ್ನು ಪ್ರಧಾನವಾಗಿ ಇಟ್ಕೊಂಡು ಸಿನಿಮಾಗಳನ್ನು ಮಾಡ್ತಾ ಬಂದಾಗ ಎದುರಿಸಿದಂತಹ ಕಷ್ಟಗಳಿದೆಯಲ್ಲ, ಪರ್ಯಾಯ ಸಿನಿಮಾಗಳು ಇತ್ತೀಚಿನ ದಿನಗಳಲ್ಲಿ ದುಪ್ಪಟ್ಟಾಗಿವೆ. ನಿಜ ಹೇಳೋದಾದರೆ ಈ ಥರದ ಸಿನಿಮಾಗಳನ್ನು ನೋಡ್ತಕ್ಕಂಥರ ಪ್ರೇಕ್ಷಕರ ಸಂಖ್ಯೆ ಕಡಿಮೆ ಆಗಿದೆ. ಸಿನಿಮಾ ಮಂದಿರಗಳು ಸಿಗೋದಿಲ್ವಾ? ಒಂದು ಕಾಲದಲ್ಲಿ ಆ ಬಿಕ್ಕಟ್ಟಿತ್ತು. ಇವತ್ತು ಮಲ್ಟಿಪ್ಲೆಕ್ಸ್ಗಳು ಸಿಗುತ್ತವೆ. ಆದರೆ ಎರಡು ದಿವಸ ಆದಮೇಲೆ, ಮೂರು ದಿವಸ ಆದಮೇಲೆ, ಸರ್ ನಿಮ್ಮ ಸಿನಿಮಾಕ್ಕೆ ಜನ ಕಡಿಮೆ ಆಗ್ತಿದ್ದಾರೆ ಸರ್, ತೆಗೆದು ಬಿಡ್ತೀವಿ ಸರ್ ಅಂತಲೇ ಫೋನ್ ಹೊಡೆಯೋಕ್ಕೆ ಶುರು ಮಾಡ್ತಾರೆ ಅವರು. ಆ ಥರ ಫೋನ್ ಹೊಡೆದು ಒಂದು ನಾಲ್ಕು ದಿವಸ ಮುಂದುವರಿಸಿದರೆ ಕಡೆ ಪಕ್ಷ ಮೌಖಿಕವಾಗಿ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹಬ್ಬದ ಹಬ್ಬ ಜನ ಬರೋದಕ್ಕೆ ಸಾಧ್ಯ ಇರುತ್ತೆ. ಒಂದು ವಾರವೂ ಸಿನಿಮಾ ಮಂದಿರದಲ್ಲಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ಉಳಿಸ್ಕೊಳ್ಳೋದೇ ಕಷ್ಟ ಅನ್ನೋ ಸ್ಥಿತಿ ಇದೆ. ಕನ್ನಡ ಸಿನಿಮಾಗಳಿಗೆ ಸರಿಯಾದ ಸಮಯವನ್ನು ಕೊಡೋದು ಕಷ್ಟ ಇದೆ ಇಂಥ ಸಂದರ್ಭದಲ್ಲಿ.
ಈಗ ಟಾಕ್ಸಿಕ್ ಅಂತ ಫಿಲಮಲ್ಲಿ ಟೀಸರ್ ನೋಡಿದೆ. ಎಷ್ಟು ಸೈಕ್ ಅಂದರೆ ಟೀಸರ್ ಬಿಡುಗಡೆ ಮಾಡಿದ್ದಾರೆ.
ಹಾಗಾಗಿಯೇ ನಾನು ಪ್ರತಿ ಸಂದರ್ಭದಲ್ಲಿಯೂ ಸಹ ನಾನು ಮೈಸೂರಲ್ಲಿ ರಂಗಾಯಣದಲ್ಲಿ ಮಾತಾಡ್ತಾನು ಹೇಳಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ, ಮಿನಿ ಚಿತ್ರಮಂದಿರಗಳನ್ನು ಸರ್ಕಾರವೇ ನಿರ್ ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಒಂದು ಒತ್ತಾಯ ಮೊದಲಿಂದ.
ಓಡೋಗುತ್ತೆ ರಿಮೂವ್ ಮಾಡಿರ್ತಾರೆ ಟೀಸರ್. ಏನಕ್ಕೆ ಕೆಲವೊಂದು ಸಲ ಮಾಡಿರ್ಬೋದು ಯಾರಿಗೋ. ಆದರೆ ಸೇಫಾಗಿ ಮಾಡೋದಲ್ಲ. ಅವ್ರು ನೀವೇ ಮಾಡೋದು ಅನ್ಕೊಂಡಿರೋದು.
ಹೋದ ಸಾರಿ ಮುಖ್ಯಮಂತ್ರಿಗಳು ಅದನ್ನು ವೇದಿಕೆ ಮೇಲೆ ಒಪ್ಕೊಂಡಿದ್ರು, ಅದ್ಯಾಕೋ ಬಜೆಟಲ್ಲಿ ಸೇರಲಿಲ್ಲ.
ಮಕ್ಳು ನೋಡಿ ಏನು ಸೈಕ್ ತೆಗೀರಿ ತೆಗೀರಿ ಅಂತ ಓಡಾಡ್ತಾರೆ.
ಹಿಂದೆ ಪುಟ್ಟಣ್ಣ ಕಣಗಾಲ್ ಚಿತ್ರವನ್ನು ಸರ್ಕಾರ ನಡೆಸ್ತಾ ಇತ್ತು, ಶಂಕರ್ನಾಗ್ ಹೆಸರಿನ ಚಿತ್ರಮಂದಿರವನ್ನು ಸರ್ಕಾರ ನಡೆಸ್ತಾ ಇತ್ತು, ಅದರ ಅನುಭವ ಇದೆ ಅದಕ್ಕೆ.
ಆಮೇಲೆ ಸಿಗರೇಟ್ ಇಷ್ಟಿಷ್ಟು ಸಿಗರೇಟ್ ಸೇದ್ಕೊಂಡು ಹೊಗೆ ಬಿಡೋದು.
ಆದರೆ ನಮಗೆ ಪರ್ಯಾಯ ಏನು ಹಾಗಾದರೆ? ಸಿನಿಮಾ ತಲುಪಿಸೋದು ಹೇಗೆ? ಈ ಥರದ ಪ್ರಶ್ನೆ ಬಹಳ ಮುಖ್ಯವಾಗಿ ನನಗೆ ಕಾಡಿದ್ದು ಯಾವಾಗ ಅಂದರೆ, ನಾನು ಶಾಂತಿ ಅನ್ನೋ ಸಿನಿಮಾ ಮಾಡಿದಾಗ. ನಮ್ಮಂಥವ್ರ ಕಷ್ಟ ಹೇಗೆ ಅಂದರೆ, ರಘುನಾಥ್ ಅವ್ರಿಗೆ ಗೊತ್ತಿರುತ್ತೆ, ಸಾಹಿತ್ಯ ಕ್ಷೇತ್ರದಿಂದ ಸಿನಿಮಾಕ್ಕೆ ಬಂದಾಗ ಸಿನಿಮಾದವರೇ ಇವನು ಸಾಹಿತಿ ಅಂತ ನೋಡ್ತಾರೆ, ಸಾಹಿತಿಗಳು ಇವನು ಸಿನಿಮಾದನು ಅಂತ ನೋಡ್ತಾರೆ. ಇದರ ಮಧ್ಯೆ ಒಂದ್ಸರಿ ಏನಾಯಿತು ಅಂದರೆ, ಬರಗೂರವರ ಸಿನಿಮಾದಲ್ಲಿ ಸಂಭಾಷಣೆಗಳು ಜಾಸ್ತಿ ಇರುತ್ತವೆ ಅಂತ ಹೇಳಿದರು. ಇರುತ್ತವೆ ಸಂಭಾಷಣೆ, ಮನುಷ್ಯ ಅಂದಮೇಲೆ ಮಾತಾಡಬೇಕು ಅಂತ ನಾನು ನಂಬಿರೋದು. ಅದೊಂದು ಭ್ರಮೆ ಇದೆ ನಮ್ಮಲ್ಲಿ. ಅಂದರೆ ಸಿನಿಮಾ ಅನ್ನೋದು ಮೌನ ಭಾಷೆ ಅನ್ನೋ ಥರ. ನಾವು ಮನುಷ್ಯರಾದ್ರಿಂದ ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು ಅಷ್ಟೇನೇನೆ. ನಾನೊಂದ್ಸರಿ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರೊಬ್ಬರ ಚಿತ್ರವನ್ನು ಇದೇ ಕಾರಣಕ್ಕಾಗಿ ನೋಡ್ತಾ ಎಷ್ಟು ಸಂಭಾಷಣೆ ಇವೆ ಅಂತ ಲೆಕ್ಕ ಹಾಕ್ತಾ ಕೂತ್ಕೊಂಡೆ. ಸಿನಿಮಾ ಸರಿಯಾಗಿ ನೋಡೋ ಬದಲು ಸಂಭಾಷಣೆನ, ನನ್ನ ಸಿನಿಮಾಕ್ಕಿಂತ ಒಂದು ಹತ್ತು ಸಂಭಾಷಣೆ ಜಾಸ್ತಿ ಇದ್ವು, ಆದರೆ ಅದರ ಬಗ್ಗೆ ಯಾರೂ ಹೇಳಲಿಲ್ಲ. ಅಂದರೆ ನಮ್ಮಂಥವ್ರ ಇಕ್ಕಟ್ಟು ಏನು ಅಂತಂದರೆ, ನಾನು ಸಿನಿಮಾ ಮಾಡಿದಾಗ ಸಾಹಿತ್ಯ ಜಾಸ್ತಿ ಇದೆ ಅಂತಾರೆ, ಸಾಹಿತ್ಯ ಬರೆದಾಗ ಇದು ಸಿನಿಮೀಯವಾಗಿದೆ ಅಂತಾರೆ. ಈ ಈ ಇಕ್ಕಟ್ಟಿನ ನಡುವೆ ನಾವು ಬದುಕ್ತಾ ಇರಬೇಕು ಮತ್ತು ಮಾಡ್ತಾ ಇರ್ಬೇಕು ಕೆಲಸವನ್ನು. ಆದರೆ ನಾನು ಅದು ಯಾವುದನ್ನು ಭಾಳ ಗಂಭೀರವಾಗಿ ತಗೊಂಡಿಲ್ಲ ಅಂತ ಅಲ್ಲ, ನಾನು ಹೋಗುವ ದಾರಿ ಏನು ಅಂತ ನನಗೆ ಸ್ಪಷ್ಟವಾಗಿರೋದ್ರಿಂದ ನನಗೆ ಅನ್ನಿಸಿದಂತಹ ಸಿನಿಮಾಗಳನ್ನೇ ಮಾಡಿದ್ದೇನೆ, ನನಗನ್ನಿಸಿದ ಕೃತಿಯನ್ನೇ ಬರೆದಿದ್ದೇನೆ. ನಾನು ಜನಗಳನ್ನು ತಲುಪಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ. ನನ್ನ ಎದುರುಗಡೆ ಇರೋದು ಜನ, ಬೇರೆ ಯಾರೂ ಅಲ್ಲ. ಶಾಂತಿ ಈ ಇಷ್ಟು ಮಾತು ಯಾಕೆ ಹೇಳಿದೆ ಅಂದರೆ, ನನಗೂ ಸಿನಿಮಾ ಬರುತ್ತಪ್ಪ ಮಾಡೋದು ಅನ್ನೋದಕ್ಕೆ ಅನೇಕ ಪ್ರಯೋಗಗಳನ್ನು ಮಾಡಿದೆ ನಾನು. ಬರೀ ಹಾಡಿನಲ್ಲಿಯೇ ಒಂದು ಸಿನಿಮಾ ಮಾಡಿದೆ, ಸಂಭಾಷಣೆಯೇ ಇರಲಿಲ್ಲ, ಕೋಟೆ ಅಂತ ಹೇಳಿ ಬರೀ ಹಾಡಿನಲ್ಲಿಯೇ. ಅಂದರೆ ಸಿನಿಮಾ ತಂತ್ರಜ್ಞಾನ ಗೊತ್ತಿಲ್ಲದೆ ಸಂಭಾಷಣೆಯೇ ಇಲ್ಲದ ಹಾಡಿನ ಮುಖಾಂತರವಷ್ಟೇ ನಿರೂಪಣೆ ಮಾಡುವಂಥ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ ಇದೆಯಾ ನೋಡಯ್ಯ, ಮಾಡಿದ್ದೀನಿ ಅಂತ ತೋರಿಸ್ಬೇಕಾಗಿತ್ತು ನೋಡಿ. ನನ್ನನ್ನು ನಾನು ಸಮರ್ಥಿಸ್ಕೊಳ್ಳೋಕೆ ಏನೆಲ್ಲ ಕಷ್ಟಪಡಬೇಕಾಗಿದೆ ಅಂತ. ಆನಂತರ ಇನ್ನೊಂದು ಸಿನಿಮಾ ಮಾಡಿದೆ, ಶಾಂತಿ ಅಂತ. ಅದು ಒಬ್ಬರೇ ಒಬ್ಬರು ಇರುವಂಥ, ಒಬ್ಬರೇ ಪಾತ್ರಧಾರಿ ಇರುವಂಥ ಸಿನಿಮಾ. ಅದು ಎರಡು ಗಂಟೆ ಸಿನಿಮಾ. ಜಗತ್ತಿನಲ್ಲಿ ನಾನು ಮಾಡಿದಾಗ ಒಬ್ಬರೇ ಪಾತ್ರಧಾರಿಯನ್ನು ಇಟ್ಕೊಂಡು ಮಾಡಿದ ಮೂರನೇ ನಿರ್ದೇಶಕ ಆಗಿದ್ದೆ ನಾನು. ಅದು ಗಿನ್ನಿಸ್ ದಾಖಲೆಯಲ್ಲೂ ಬಂತು ಅದು. ಆದರೆ ಅದು ನೋಡೋರು ಯಾರು? ಈ ಪ್ರಶ್ನೆ ಹುಟ್ಟಿತು ಆಗ. ನಿರ್ಮಾಪಕರಿಗೆ ಒಂದಷ್ಟು ಹಣ ಬರಬೇಕು, ಜನ ನೋಡಬೇಕು. ಆಗ ನನ್ನ ತಲೆ ಒಳಗೆ ಬಂದದ್ದು ಸಮುದಾಯದತ್ತ ಸಿನಿಮಾ ಎನ್ನುವ ಒಂದು ಪರಿಕಲ್ಪನೆ. ಸಮುದಾಯದತ್ತ ನಾವು ಸಿನಿಮಾ ತಗೊಂಡು ಹೋಗ್ಬೇಕು. ಥಿಯೇಟ್ರಿಗೆ ಹಾಕಿದಾಗ ಬೇಗ ಹೊರಟೋಗುತ್ತಾ? ಅಲ್ಲಿಗೆ ಹೆಚ್ಚಿಗೆ ಜನ ಬರೋದಿಲ್ವಾ? ನಾವೇ ಜನಗಳ ಹತ್ರ ಹೋಗೋಣ. ಜನಗಳ ಹತ್ರ ಹೇಗೆ ಹೋಗಬೇಕು? ಜನಗಳ ಹತ್ರ ಹೋಗ್ಬೇಕಾದ್ರೆ ನನ್ನ ಸ್ನೇಹಿತರ ಸಹಕಾರ ಬೇಕಾಗಿತ್ತು. ನಾನು ಹೇಳಿ ಕೇಳಿ ಚಳುವಳಿಗಳ ಸಂಗಾತಿಯಾಗಿ ಬೆಳೆದು ಬಂದದ್ದರಿಂದ ಇಂಥ ಪ್ರಯೋಗಗಳಿಗೆ, ಜನಕೇಂದ್ರಿತವಾದಂಥ ಪ್ರಯೋಗಗಳಿಗೆ ಆಸರೆ ಆಗ್ತಕ್ಕಂತಹ, ಉತ್ಸಾಹದಿಂದ ಕೆಲಸ ಮಾಡ್ತಕ್ಕಂಥ ಒಂದು ಸ್ನೇಹಿತರ ತಂಡ ಇದ್ದದ್ದರಿಂದ ಆ ಶಾಂತಿ ಚಿತ್ರವನ್ನು ನಾನು ಬೆಂಗಳೂರಿಂದ ಬೆಳಗಾವಿಗೆ ಚಿತ್ರಯಾತ್ರೆ ಅಂತ ಏರ್ಪಡಿಸಿದೆ. ಬೆಂಗಳೂರಿಂದ ಬೆಳಗಾವಿಗೆ ಹೋಗ್ತಾ ಇರುವಂಥ ರಸ್ತೆಗಳಲ್ಲಿ, ತಾಲ್ಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಮೊದಲೇನೆ ಅದರ ಟಿಕೆಟ್ಗಳನ್ನು ಮಾರಾಟ ಮಾಡಿರಬೇಕು ಅಲ್ಲಿರೋರು. ಅಂದರೆ ಉಚಿತವಾಗಿ ತೋರಿಸ್ತೀವಿ ಅಂತ ಅಲ್ಲ, ಮಾರಾಟ ಮಾಡಿರಬೇಕು. ಆ ಹಣ ನಿರ್ಮಾಪಕರಿಗೆ ಹೋಗುತ್ತೆ. ಅಲ್ಲಿ ಜನ ನೋಡ್ತಾ ಇರಬೇಕು. ಕೆಲವು ಕಡೆ ಚರ್ಚೆಗಳು ಆಗಿರೋದುಂಟು. ಕೆಲವರು ಬಹಳ ಮುಂದೆ ಬಂದು ಇವರೇನಪ್ಪ ಇಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ ಅಂತ ಹೇಳಿ ಪ್ರಾಯೋಜನೆ ಮಾಡಿರೋದು ಉಂಟು. ನಂದೊಂದು ಸಿನಿಮಾ ಅಲ್ಲಿಂದ ಐದಾರು ಸಿನಿಮಾಗಳನ್ನು ಹಿಂಗೆ ಮಾಡಿದ್ದೇನೆ. ದಾವಣಗೆರೆ ಈ ಥರ ಊರುಗಳಲ್ಲಿ, ರೀ ಯಾರ ಹತ್ರ ದುಡ್ಡು ತಗೋಬೇಡ್ರಿ, ಎಷ್ಟಾಗತ್ತೆ ರೀ ದುಡ್ಡು, ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿ ತಿಂಡಿ ಕೊಟ್ಟುಬಿಟ್ಟು ತೋರಿಸಿರೋ ನಮ್ಮ ಸ್ನೇಹಿತರಿದ್ದಾರೆ ಇಂಥ ಸಿನಿಮಾಗಳನ್ನು. ಕೆಲವು ಕಡೆ ಚರ್ಚೆಗಳು ನಡೆದಿವೆ. ಹಾಗಾಗಿ ನನಗೆ ಈ ಥರದೊಂದು ಪರಿಕಲ್ಪನೆ ಹುಟ್ಟಿದ್ದೇನೆಂದರೆ, ಜನಗಳ ಹತ್ತಿರಕ್ಕೆ ಸಿನಿಮಾ ತಗೊಂಡೋಗ್ಬೇಕು, ಜನ ಇದನ್ನು ನೋಡಬೇಕು, ಅದ್ರ ಬಗ್ಗೆ ಮಾತಾಡಬೇಕು, ಪ್ರೊಡ್ ನಿರ್ಮಾಪಕನಿಗೆ ಒಂದಷ್ಟು ಹಣ ಬರಬೇಕು. ಈಗ ಬಿಡುಗಡೆ ಅಂದರೆ ಏನು? ಥಿಯೇಟ್ರಲ್ಲಿ ಜನ ನೋಡಬೇಕು, ನಿರ್ಮಾಪಕರಿಗೆ ಒಂದಷ್ಟು ಹಣ ಬರಬೇಕು, ಇದೇ ತಾನೇ ಬಿಡುಗಡೆ. ಆದ್ದರಿಂದಲೇ ಇದನ್ನು ನಾನು ಕರೆದದ್ದು ಇದು ಪರ್ಯಾಯ ಬಿಡುಗಡೆಯ ಪ್ರಯೋಗ ಅಂತ. ಇದು ಸಿನಿಮಾ ಬಿಡುಗಡೆನೇ.
ಆದರೆ ಅನೇಕರು ಇದನ್ನು ಸಿನಿಮಾ ಕ್ಷೇತ್ರದವರು ಬಿಡುಗಡೆ ಅಂತ ಕರೆಯೋದಿಲ್ಲ. ಇದನ್ನು ನನ್ನ ದೃಷ್ಟಿಯಲ್ಲಿ ಇದೊಂದು ಪರ್ಯಾಯ ಬಿಡುಗಡೆಯ ಒಂದು ಪ್ರಯೋಗ. ಇಂಥ ಪ್ರಯೋಗವನ್ನು ಅನೇಕ ಸಿನಿಮಾಗಳಿಗೆ ನಾನು ಮಾಡ್ತಾ ಬಂದಿದ್ದೇನೆ. ಯಾಕೆಂದರೆ ಜನಗಳನ್ನು ತಲುಪೋದು ಮತ್ತು ನಿರ್ಮಾಪಕರಿಗೆ ಒಂದಷ್ಟು ಹಣ ಬರೋದು ಅನ್ನುವಂಥ ಕಾರಣಕ್ಕಾಗಿ. ಅದು ಇವತ್ತು ಇಲ್ಲಿ ಆರಂಭ ಆಗ್ತಾ ಇದೆ, ತಾಯಿ ಕಸ್ತೂರ್ ಗಾಂಧಿ. ತಾಯಿ ಕಸ್ತೂರ್ ಗಾಂಧಿ ಸಿನಿಮಾದ ವಿಶೇಷ ಏನು ಅಂತಂದರೆ, ನಾನು ವಿಶೇಷ ಅದರ ವಸ್ತುವನ್ನು ಕುರಿತು, ಅದರ ನಿರೂಪಣೆ ಹೇಗಿದೆ ಅನ್ನೋದನ್ನು ಕುರಿತು ಎಲ್ಲ ಮಾತಾಡಲ್ಲ. ಆದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ, ಕಸ್ತೂರ್ಬಾ ಅವರನ್ನು ಕೇಂದ್ರವಾಗಿ ಇಟ್ಕೊಂಡು ನಮ್ಮ ದೇಶದಲ್ಲಿ ಮಾಡಿದ ಮೊಟ್ಟ ಮೊದಲ ಚಿತ್ರ ತಾಯಿ ಕಸ್ತೂರ್ ಗಾಂಧಿ. ಕನ್ನಡದಲ್ಲಿ ಬಂದಿದೆ. ಅವರನ್ನೇ ಕೇಂದ್ರ, ಕಸ್ತೂರ್ಬಾ ಪಾತ್ರ ಬಂದಿದೆ, ಇಲ್ಲ ಅಂತ ಅಲ್ಲ, ಆದರೆ ಅವರನ್ನೇ ಕೇಂದ್ರವಾಗಿಟ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ ಅನ್ನುವಂಥ ಒಂದು ಸಂತೋಷ, ಅಂಥದ್ದೊಂದು ಪ್ರಯೋಗ ಮಾಡಿದೆ ಅನ್ನುವಂಥ ಸಂತೋಷ ನನಗಿದೆ. ಎರಡನೇದು, ಅಮೇರಿಕಾದಲ್ಲಿ ಅಷ್ಟೇ ಅಲ್ಲ, ಬೇರೆ ಕೆಲವು ಕಡೆ ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಲ್ಲಿ ಈ ಸಿನಿಮಾಕ್ಕೆ ಬೇರೆ ಬೇರೆ ವಿಭಾಗದಲ್ಲಿ ಪ್ರಶಸ್ತಿ ಬಂದಿರೋದುಂಟು. ಒಂದು ಸಂಕಲನಕ್ಕೆ ಪ್ರಶಸ್ತಿ ಬಂದಿದೆ. ಅಮೇರಿಕಾದ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಇದು ಬೆಸ್ಟ್ ಫಾರಿನ್ ಲ್ಯಾಂಗ್ವೇಜ್ ಫಿಲಮ್ ಅಂತ, ಅಂದರೆ ಇಂಗ್ಲೀಷನ್ನು ಹೊರತುಪಡಿಸಿ ಉಳಿದ ಚಿತ್ರಗಳೆಲ್ಲ ಏನು ಬಂದಿದ್ವು ಅವುಗಳಲ್ಲಿ ತುಲನೆ ಮಾಡಿದಾಗ ಈ ನನ್ನ ನಿರ್ದೇಶನದ ಸಿನಿಮಾ ಇದೆಯಲ್ಲ, ಅದು ಇಂಗ್ಲೀಷೇತರ ಸಿನಿಮಾಗಳಲ್ಲಿ ಅತ್ಯುತ್ತಮ ಸಿನಿಮಾ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಸಹ ಅಮೆರಿಕದಲ್ಲಿ ಇದು ಗಳಿಸಿಕೊಂಡಿದೆ. ಹೀಗೆ ಈ ಥರದ ಒಂದು ಮನ್ನಣೆ ಬಂದಿರೋದುಂಟು. ಕರ್ನಾಟಕದಲ್ಲಿ ಏನು ಸಿಕ್ತು ಅನ್ನೋದಕ್ಕೆ ನಾನು ಇಲ್ಲಿ ಮಾತಾಡೋಕ್ಕೆ ಹೋಗೋದಿಲ್ಲ. ಕರ್ನಾಟಕದಲ್ಲಿ ಏನು ಸಿಕ್ಕಿದೆ ಅನ್ನೋದು ಅದು ಬೇರೆ, ಅದನ್ನು ಮಾತಾಡೋಕ್ಕೆ ಹೋದರೆ ಬಹಳ ಆಗುತ್ತೆ. ಆದರೆ ಹೊರಗಡೆ ಯಾಕೆ ಸಿಕ್ತು? ನಾನು ನಮ್ಮ ಬಾನು ಮುಷ್ತಾಕ್ ಅವರಿಗೆ ಬುಕ್ಕರ್ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದೆ. ಅವರಿಗೆ ಗೌರವ ಸನ್ಮಾನ ಹಾಸನದಲ್ಲಿ ಮಾಡಿದಾಗ ನಾನೇ ಹೋಗಿದ್ದೆ ಅಲ್ಲ ಭಾಷಣ ಮಾಡೋದ. ಯಾಕೆ ಇವ್ರಿಗೆ ಬುಕ್ಕರ್ ಪ್ರಶಸ್ತಿ ಸಿಕ್ತು ಅಂದರೆ ಅಲ್ಲಿ ಯಾರು ನಮ್ಮ ನೆಂಟರಿರಲಿಲ್ಲ, ಅದಕ್ಕೆ ಸಿಕ್ತು ಅಂತ ಹೇಳಿದೆ. ನನಗೆ ಅಮೇರಿಕಾದಲ್ಲಿ ಯಾಕೆ ಪ್ರಶಸ್ತಿ ಸಿಕ್ತು ಅಂತ ಅಂದರೆ ಅಲ್ಲಿ ಯಾರೂ ನಮ್ಮ ನೆಂಟರಿರಲಿಲ್ಲ. ಇಲ್ಲಿ ನೆಂಟರುಗಳು ಜಾಸ್ತಿ ಕರ್ನಾಟಕದ ಒಳಗಡೆ, ಪಾಪ ನಮ್ಮ ಹಿತೈಷಿಗಳು ತುಂಬ ಇರ್ತಾರೆ. ಹಾಗಾಗಿ ನಮಗೆ ಏನು ಸಿಗುತ್ತೆ ಏನು ಸಿಗಲ್ಲ ಅನ್ನೋದನ್ನು ಇಲ್ಲಿ ಈ ವೇದಿಕೆಯಲ್ಲಿ ವಿವರಿಸೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಆದರೆ ನನ್ನ ಅನೇಕ ಸಿನಿಮಾಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಗಳಿಸಿವೆ, ಮೆಚ್ಚುಗೆ ಗಳಿಸಿವೆ, ಹಾಗೆ ರಾಷ್ಟ್ರ ಪ್ರಶಸ್ತಿ ಇತ್ಯಾದಿ ಬಂದಿವೆ. ಅದೆಲ್ಲವನ್ನು ನಾನು ನನ್ನ ಜೊತೆ ಕೆಲಸ ಮಾಡಿದಂತಹ ಎಲ್ರಿಗೂ ನಾನು ಅರ್ಪಿಸ್ತೇನೆ, ಅರ್ಪಿಸ್ತಾ ಬಂದಿದ್ದೇನೆ ನಾನು. ಈ ಚಿತ್ರ ಇವತ್ತು ಶುರುವಾಗ್ತಾ ಇದೆಯಲ್ಲ ಇಲ್ಲಿ ಚಿತ್ರಯಾತ್ರೆ, ಈಗಾಗಲೇ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದವರ ಜೊತೆ ಮಾತಾಡಿದ್ದೇನೆ ನಾನು, ಬೆಂಗಳೂರು ನಗರ ವಿಶ್ವವಿದ್ಯಾಲಯದವರ ಜೊತೆ ಮಾತಾಡಿದ್ದೇನೆ, ಕೋಲಾರ ವಿಶ್ವವಿದ್ಯಾಲಯದವರ ಜೊತೆ ಮಾತಾಡಿದ್ದೇನೆ. ಅವರೆಲ್ಲರೂ ಅಲ್ಲಿ ಯುವ ಜನತೆಗೆ ಚಿತ್ರಗಳನ್ನು, ಈ ಚಿತ್ರವನ್ನು ತೋರಿಸುವ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ಮುಂಚೆ ಒಂದು ಪ್ರಯತ್ನ ಮಾಡಿದೆ, ಅದನ್ನು ಹಂಚ್ಕೊಳ್ಳೋದಕ್ಕೆ ನನಗೆ ಯಾವ ಸಂಕೋಚವೂ ಇಲ್ಲ.
ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಗೆ ಬಂದರು, ಬೆಳಗಾವಿ ಅಧಿವೇಶನಕ್ಕೆ. ಅದು ನೂರು ವರ್ಷ ತುಂಬಿತು ಅಂತ ಹೇಳಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಿ ಒಂದು ಅಧಿವೇಶನ ಮಾಡಿತು. ಅದಕ್ಕಾಗಿ ಒಂದು ಸಮಿತಿಯನ್ನು ರಚಿಸಿತು. ಆ ಸಮಿತಿಯ ಅಧ್ಯಕ್ಷರಿಗೆ ಒಂದು ಮಾತು ಹೇಳಿದೆ, ಕಡೆ ಪಕ್ಷ ಆ ನೆಪದ ಒಳಗಡೆ ಗಾಂಧಿ, ಅಂಬೇಡ್ಕರ್, ಕಸ್ತೂರ್ಬಾ ಮೂರೂ ಜನ ಇರತಕ್ಕಂತಹ ಈ ಚಿತ್ರರಂದಿದೆ, ಇದನ್ನು ಯಾಕೆ ನೀವು ತೋರಿಸಬಾರದು ಸರ್ಕಾರದವರು ಅಂತ ಒಂದು ಮನವಿಯನ್ನು ಅಧಿಕೃತವಾಗಿ ಕೊಟ್ಟೆ. ಮನವಿ ಯಥಾ ಪ್ರಕಾರ ಮನವಿಯಾಗೇ ಉಳಿತು. ಆಗ ನಾನು ಯೋಚನೆ ಮಾಡಿದೆ, ಸರ್ಕಾರ ನಂಬಿದ್ರ ಪ್ರಯೋಜನ ಇಲ್ಲ, ಜನ ನಂಬೋಣ ಅಂತ. ನಾನು ಮೊದಲಿಂದನೂ ಜನಗಳ ಹತ್ರ ಈಗ ನಿಮ್ಮ ಹತ್ರ ಬಂದಿದ್ದೇನೆ ನಾನು. ಸೊ ಇದರ ಉದ್ಘಾಟನೆಗೆ ರಘುನಾಥ್ ಅವರನ್ನು ಕರೆಯೋದಕ್ಕೆ ಒಂದು ನಿಜವಾದ ನನ್ನ ಬಯಕೆ ಅಥವಾ ಹಂಬಲ. ಯಾಕೆ ಅಂತ ಅಂದರೆ, ಇದು ಕಾದಂಬರಿಯಾಗಿ ಮೊದಲು ಪ್ರಕಟವಾದದ್ದು ಸುಧಾದಲ್ಲಿ. ಆಗ ನಾವು ಹೆಸರಿಟ್ಟದ್ದು ಕಸ್ತೂರ್ಬಾ ವರ್ಸಸ್ ಗಾಂಧಿ ಅಂತ. ಈ ಹೆಸರಿರ್ಬೇಕಾ ಬೇಡವಾ ಅಂತ ರಘುನಾಥ್ ಅವರು ನನ್ನ ಜೊತೆ ಸುಮಾರು ಸಾರಿ ಚರ್ಚೆ ಮಾಡಿದರು. ಬೇರೆ ಹೆಸರೇನಿಡೋದು ಅಂತ ಗೊತ್ತಾಗಲೇ ಇಲ್ಲ. ಸಿನಿಮಾ ಮಾಡೋ ಸಂದರ್ಭದ ಒಳಗಡೆ ನನಗನ್ನಿಸ್ತು, ಈ ವರ್ಸಸ್ ಎಲ್ಲ ಬೇಡ, ತಾಯಿ ಕಸ್ತೂರ್ಬಾ.